ಪೋಹ ವಿಚಾರ, ಯಾವುದೇ ಕಾರಣಕ್ಕೂ CM ಬದಲಾವಣೆ ಮಾಡಲ್ಲ ಅಂತ R Ashok ಕೂಡ ಹೇಳಿಕೆ ಕೊಟ್ಟರು. ಮೇ ಹತ್ತನೇ ತಾರೀಕು ಬದಲಾವಣೆ ಅಂತ Basanagouda Patil Yatnal ಅವರು ಹೇಳಿಕೆ ಕೊಟ್ಟಿದ್ರು. ಈ ಮೂಲಕ ಅವ್ರಿಗೂ ಕೂಡ ಟಾಂಗ್ ಕೊಟ್ರು R Ashok. ಇದು R Ashok ಅವರ ಮಾತು. ಈಗಾಗಲೇ ಮೇ ಹತ್ತು ಮುಹೂರ್ತ ಫಿಕ್ಸು ಅಂತ Basanagouda Patil Yatnal ಅವರು ಮಾತಾಡಿದ್ರು. ಆದ್ರೆ ಇದೀಗ ಅವ್ರಿಗೂ ಟಾಂಗ್ ಕೊಡ್ತಾ R Ashok ಉತ್ತರ ಕೊಟ್ಟರು. ಎಲ್ಲ ಊಹಾಪೋಹ ವಿಚಾರ, ಯಾವುದೇ ಕಾರಣಕ್ಕೂ CM ಬದಲಾವಣೆ ಮಾಡಲ್ಲ ಅಂತ R Ashok ಅವರ ಹೇಳಿಕೆ. ಅವತ್ತು Basanagouda Patil Yatnal ಏನಂದ್ರು, ಇವತ್ತು R Ashok ಅವರು ಅದಕ್ಕೆ ಹೇಗೆ ಟಾಂಗ್ ಕೊಟ್ರು, ಬನ್ನಿ ಎರಡನ್ನೂ ತೋರಿಸ್ತೀನಿ.
ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರು ಚಿಂತನೆ ಮಾಡಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ಈ ರೀತಿ ಒಂದು ಕರ್ನಾಟಕದ ಮುಂದಿನ ಚುನಾವಣೆ ತಯಾರಿಗಾಗಿ ಇವತ್ತು ಬರ್ತಾ ಇದ್ದಾರೆ. ಆಗ್ಬೋದು, ಮೇ ಹತ್ತರೊಳಗೂ ಆಗ್ಬೋದು. ನಾಳೆ ಪ್ರಧಾನಮಂತ್ರಿಗಳು ವಿದೇಶದಿಂದ ಬಂದ ಮೇಲೆ ಇನ್ನು ಎರಡು ದಿವಸದಲ್ಲಿ ಬರ್ತಾರೆ, ಜರ್ಮನ್ ಪ್ರವಾಸ ಹೋಗ್ಯಾರೆ. ಅಂತಿಮವಾಗಿ ಪ್ರಧಾನಮಂತ್ರಿಗಳು ನಿರ್ಣಯ ಮಾಡ್ತಾರೆ ಏನು ಮಾಡಬೇಕು ಕರ್ನಾಟಕದಲ್ಲಿ ಅನ್ನುವಂಥದ್ದು. ಈಗಾಗಲೇ ಎಲ್ಲ ವರದಿಗಳನ್ನು ತೊಗೊಂಡಾರ. ನಿನ್ನೆನೂ ತಾವೆಲ್ಲ ಮಾಧ್ಯಮದಲ್ಲಿ ತೋರಿಸಿದೆ, ದಿಲ್ಲಿಯಲ್ಲಿ ಒಂದು ಹೈ ಪವರ್ ಮೀಟಿಂಗ್ ಆಗಿದೆ. ಅದು ಏನು ಸಂದೇಶ ಇದೆ ಗೊತ್ತಿಲ್ಲ, ಆದರೆ ಒಳ್ಳೆಯ ನಿರ್ಣಯ ಕರ್ನಾಟಕ ದೃಷ್ಟಿಯಿಂದ, ಪಾರ್ಟಿ ದೃಷ್ಟಿಯಿಂದ ನಮ್ಮ ಪ್ರಧಾನಮಂತ್ರಿಗಳಿಗೆಲ್ಲ ಸಾಕಷ್ಟು ಮಾಹಿತಿ ಇದೆ. ಕರ್ನಾಟಕದಲ್ಲಿ ಪ್ರತಿಯೊಂದು ಇಂಚು ಇಂಚು ಮಾಹಿತಿ ಇದೆ. ಅದ್ರ ಮ್ಯಾಗ ಒಳ್ಳೆಯ ನಿರ್ಣಯ ತಗೋತಾರೆ.
ಯಾರು ಕನಸನ್ನ ಕಾಣಕ್ ಹೋಗಬೇಡಿ. ಈಗಾಗಲೇ ಯಡಿಯೂರಪ್ಪನವರು ಸ್ಪಷ್ಟ ಮಾಡಿದ್ದಾರೆ, ನಾನು ಸ್ಪಷ್ಟ ಮಾಡ್ತಾ ಇದ್ದೀನಿ. CM ಬದಲಾವಣೆ ಪ್ರಶ್ನೆನೇ ಇಲ್ಲ. ಅಮಿತ್ ಶಾ ಜಿಯವರು ಹೇಳಿದ್ದಾರೆ, ಅವರ ನೇತೃತ್ವದಲ್ಲೇ ಮುಂದಿನ ಚುನಾವಣೆ ನಾವು ಹೋಗ್ತೀರಿ. ಅದರಿಂದ ಯಾರು ಗಾಳಿ ಗೋಪುರಗಳನ್ನ ಕಟ್ಟೋದು ಬೇಡ, ಬಿಸಿಲು ಕುದುರೆಗಳ ಹಿಂದೆ ಓಡೋದು ಬೇಡ. ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲೇ ಮುಂದಿನ ಚುನಾವಣೆಯನ್ನ ನಾವು ಎದುರಿಸ್ತೀರಿ ಮತ್ತೆ ಗೆಲ್ತೀರಿ. ಆ ವಿಶ್ವಾಸ ನಮಗಿದೆ. ಅದಕ್ಕೋಸ್ಕರನೇ ಅಮಿತ್ ಜಿ ಅವರು ಬಂದು ಭೇಟಿ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಬಹಳಷ್ಟು ಚರ್ಚೆ ಆಗಿದೆ. ಅದರಿಂದ ನಾಯಕತ್ವದ ಪ್ರಶ್ನೆ ಮಾಧ್ಯಮದಲ್ಲಿ ಬಂದಿದೆ ಅಷ್ಟೇ, ಆದರೆ ಯಾವುದೇ ನಾಯಕತ್ವದ ಪ್ರಶ್ನೆ ಇಲ್ಲಿ ಉದ್ಭವ ಆಗದೇ ಇಲ್ಲ. ಕೇಂದ್ರದ ನಾಯಕರ ಪೂರ್ತಿ ಆಶೀರ್ವಾದ ಬಸವರಾಜ ಬೊಮ್ಮಾಯಿ ಅವರ ಮೇಲೆ ಇದೆ. ಆ ದೃಷ್ಟಿಯಿಂದ ನಾಯಕತ್ವದ ಪ್ರಶ್ನೆ ಉದ್ಭವ ಆಗದೇ ಇಲ್ಲ.
ಸರ್, ಪಕ್ಷ ಮತ್ತೆ ಸರ್ಕಾರ ಎರಡರ ನಾಯಕತ್ವನೂ ಬದಲಾವಣೆ ಆಗಲ್ಲ ಸರ್?
ಹಂಡ್ರೆಡ್ ಪರ್ಸೆಂಟ್ ಕಟೀಲ್ ಅವರು ಅಧ್ಯಕ್ಷರಾಗಿ ಇಡೀ ರಾಜ್ಯವನ್ನ ಐದು ಬಾರಿ ಸುತ್ತಿದ್ದಾರೆ. ಮತ್ತೆ ಯಾವುದೇ ಕಾಂಟ್ರವರ್ಸಿ ಇಲ್ಲ. ಕಾಂಗ್ರೆಸ್ ಅಲ್ಲಿ ಕಾಂಟ್ರವರ್ಸಿ ಇದೆ, ಸಿದ್ದರಾಮಯ್ಯ ವರ್ಸಸ್ ಡಿ ಕೆ, ಅಧ್ಯಕ್ಷರು ವರ್ಸಸ್ ಅಪೋಸಿಷನ್ ಲೀಡರ್ ಮಧ್ಯೆ ನಿರಂತರವಾಗಿ ಪ್ರತಿದಿನ ಮಾಧ್ಯಮದಲ್ಲಿ ಸುದ್ದಿ ಬಂದೇ ಬರ್ತತೆ. ಆದರೆ ನಮ್ಮ ಪಾರ್ಟಿಯಲ್ಲಿ ಮುಖ್ಯಮಂತ್ರಿ ಮತ್ತು ಅಧ್ಯಕ್ಷರ ಮಧ್ಯೆ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ಇಲ್ಲ. ಅದರಿಂದ ಕಟೀಲ್ ಅವರು ಹಂಡ್ರೆಡ್ ಪರ್ಸೆಂಟ್ ಅವರೇ ಮುಂದುವರಿಬೇಕು, ಅವರೇ ಅವಧಿ ಮುಗ್ದಿದ್ರು ಕೂಡ ಅವರೇ ಮುಂದುವರಬೇಕು ಅಂತ ನಮ್ಮೆಲ್ಲರ ಬಯಕೆ ಇದೆ. ಅವರು ಮುಂದುವರಿತಾರೆ. ಮುಖ್ಯಮಂತ್ರಿಗಳಾಗ್ಲಿ ಅಧ್ಯಕ್ಷರಾಗ್ಲಿ ಬದಲಾವಣೆ ಇಲ್ಲ.
ಇಷ್ಟಕ್ಕೆ ಮುಗಿಲಿಲ್ಲ ಅವ್ರ ಮಾತು. ಬಿಜೆಪಿಯಲ್ಲಿನ ಎಲ್ಲ ಬೆಳವಣಿಗೆಗಳ ಬಗ್ಗೆ R Ashok ಅವರು News eighteen ಜೊತೆ ವಿಶೇಷವಾಗಿ ಮಾತಾಡಿದ್ರು. ನನ್ನ ಸಹೋದ್ಯೋಗಿ political bureau chief Chidananda Patel ಅವ್ರನ್ನ ಮಾತಾಡ್ಸಿದ್ದಾರೆ. Over to you Chidananda Patel.
ಕಂದಾಯ ಸಚಿವರಾಗಿರ್ತಕ್ಕಂಥ R Ashok ರವರಿದ್ದಾರೆ. ಇವತ್ತು ರಾಜ್ಯಕ್ಕೆ ಚುನಾವಣಾ ಚಾಣಕ್ಯ, ಮಾಸ್ಟರ್ ಮೈಂಡ್ ಮತ್ತು ಬಿಜೆಪಿಯ ನಾಯಕರು ಆಗಿರ್ತಕ್ಕಂಥ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಕ್ಕೆ ಬಂದಿದ್ದರಿಂದ ಬಹಳಷ್ಟು ವಿಶೇಷ ಇರತಕ್ಕಂಥ, ಬಿಜೆಪಿಯಲ್ಲಿ ಹಲವಾರು ಸಂಚಲನ ಉಂಟು ಮಾಡಿರುವಂಥದ್ದು. ಹಾಗಾಗಿ ಅಮಿತ್ ಶಾ ಅವರ ಇಡೀ ದಿನದ ಪ್ರೋಗ್ರಾಮ್ ಏನು ಅಂತ ಹೇಳಿ ನಮ್ಮ ಜೊತೆ ಮಾತನಾಡಲಿಕ್ಕೆ R Ashok ರವರಿದ್ದಾರೆ. ಸರ್, ಇವತ್ತು ಅಮಿತ್ ಶಾ ಅವರ ಒಟ್ಟಾರೆ ಕಾರ್ಯಕ್ರಮಗಳೇನು ಸರ್?
ಅಮಿತ್ ಶಾ ಅವರು ಈ ತಿಂಗಳಲ್ಲಿ ಎರಡನೇ ಬಾರಿ ಬರ್ತಾ ಇದ್ದಾರೆ. ಅವ್ರನ್ನ ಈಗಾಗಲೇ ನೀವೆಲ್ಲ ರಾಜ ರಾಜಕೀಯ ಚಾಣಕ್ಯ ಇವೆಲ್ಲ ಬಿರುದು ಕೂಡ ಅವ್ರಿಗಿದೆ. ಅವ್ರೇನೇ ಬಂದರೂ ಕೂಡ ಏನಾನ ಉದ್ದೇಶ ಇಟ್ಕೊಂಡು ಪಾರ್ಟಿಯನ್ನ ಸಂಘಟನೆ ಮಾಡುವಂಥ ದೃಷ್ಟಿಯಿಂದ ಪಾರ್ಟಿಯನ್ನು ಅಧಿಕಾರಕ್ಕೆ ತರುವಂಥ ಒಂದು ತಂತ್ರಗಾರಿಕೆಯಿಂದನೇ ಮಾಡ್ತಾರೆ. ಬೆಂಗಳೂರಲ್ಲಿರುವ ಶಾಸಕರನ್ನ ಅಂದ್ರೆ ಯಾರು ಅವೈಲಬಿಲಿಟಿ, ಯಾಕಂದ್ರೆ ಬಸವ ಜಯಂತಿ ಇದೆ ಇವತ್ತು, ಕರ್ನಾಟಕದ ಎಲ್ಲ ಕಡೆನೂ ಬಸವ ಜಯಂತಿ ಮಾಡ್ತಾ ಇದ್ದಾರೆ. ಯಾರು ಅವೈಲಬಿಲಿಟಿ ಇದ್ದಾರೋ ಅವ್ರಿಗೆ ಅವ್ರ ಜೊತೆ ಊಟ ಇದೆ. ಅದಾದ್ಮೇಲೆ ಮಧ್ಯಾಹ್ನ ಕೋರ್ ಕಮಿಟಿ ಇರ್ತದೆ ಒಂದು ಗಂಟೆ ಕಡೆ.
ಸರ್, ತಾವು ಬಿಜೆಪಿಯ ತುಂಬಾ ಬಹಳಷ್ಟು ಹಿರಿಯ ನಾಯಕರು, ಬಿಜೆಪಿಯ ಆಗು ಹೋಗುಗಳು, ರಾಷ್ಟ್ರೀಯ ನಾಯಕರುಗಳನ್ನೆಲ್ಲ ಮುಖತಃ ನೋಡಿದಂಥವ್ರು, ಸಂಪರ್ಕವನ್ನು ಇಟ್ಕೊಂಡಂಥವ್ರು. ಅಮಿತ್ ಶಾ ಬಂದ್ರು ಅಂದ್ರೆ ಅಲ್ಲೇನೋ ಬದಲಾವಣೆ ಇರುತ್ತೆ, ಅಲ್ಲೇನೋ ಒಂದಷ್ಟು ಹೊಸ ಗಾಳಿ ಇರುತ್ತೆ ಎಂಬ ಮಾತು ಕೇಳಿ ಬರ್ತಿದೆ. ಮೊದಲನೇದಾಗಿ ರಾಜ್ಯದಲ್ಲಿ ಬಂದಂತ ಮೊದಲ ಗಾಳಿ ಮುಖ್ಯಮಂತ್ರಿ ಬದಲಾಗ್ತಾರೆ, ಹೊಸ ಮುಖ್ಯಮಂತ್ರಿ ಬರ್ತಾರೆ ಅನ್ನೋ ಒಂದು ಗಾಳಿ ಸರ್.
ಆ ಥರದ್ದು ಯಾವುದೂ ಇಲ್ಲ, ಈಗಾಗಲೇ ಸ್ಪಷ್ಟ ಮಾಡಿದ್ದೀನಿ. ನಮ್ಮ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರ ಎಲೆಕ್ಷನ್ ಅನ್ನ ಚುನಾವಣೆಯನ್ನ ಗೆದ್ದು ಮತ್ತೆ ಬಿಜೆಪಿಯ ಕಮಲವನ್ನ ವಿಧಾನಸೌಧದಲ್ಲಿ ಮೊಳಗಿಸುವಂಥದ್ದು. ಯಾವುದು ಬದಲಾವಣೆ ಇಲ್ಲ, ಯಾವುದು
ಸರ್, ಸರ್ಕಾರದಲ್ಲಿ ಎಲ್ಲ ಒಂದ್ ಕಡೆ ಯುವಕರಿಗೆ ಆದ್ಯತೆ ಕೊಡಬೇಕಂತ ಚರ್ಚೆ ಆಗಿದೆ ಸರ್.
ಆ ಥರದ್ದು ಯಾವುದು ಚರ್ಚೆ ಆಗಿಲ್ಲ.
ಇವಿಷ್ಟು ಕಂದಾಯ ಸಚಿವ R Ashok ಅವರ ಅಭಿಪ್ರಾಯ. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಬದಲಾವಣೆ ಇಲ್ಲ, ಆ ತರದ ಚರ್ಚೆ ಇಲ್ಲ ಅನ್ನೋ ಮುಖಾಂತರ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸಂಬಂಧಪಟ್ಟಾಗೆ ಚರ್ಚೆಗೆ ಎಲ್ಲ ಒಂದ್ ಕಡೆ R Ashok ರವರು ತೆರೆ ಎಳೆದಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಚಿದಾನಂದ್ ಪಟೇಲ್.